ಪ್ರತಿಯೊಂದು ಸಂಬಂಧ ಹೇಗೆ ಪೆಟ್ಟು ಕೊಡುತ್ತೆ ಅಂದರೆ, ಮುಂದೆ ನಾನು ಯಾವತ್ತೂ ಯಾರನ್ನೂ ಪ್ರೀತಿಸೋದಿಲ್ಲ, ಮುಂದೆ ಯಾವುದೇ ರೀತಿ ಒಂದು ಸಂಬಂಧಕ್ಕೆ ಇಳಿಯೋದಿಲ್ಲ ಅನ್ನೋ ಮಟ್ಟಿಗೆ ಆ ನಿರ್ಧಾರಕ್ಕೆ ನಾವು ಬಂದುಬಿಡ್ತೀವಿ ಅಂತ ಭಯ ಅನ್ನೋದು ನಮ್ಮಲ್ಲಿ ಆಗ ಬಂದಿರುತ್ತೆ. ಸೊ ಹಾಗಾಗಿ ಯಾವ ಮನುಷ್ಯ ಒಂಟಿಯಾಗಿರ್ತಾನೋ ಆಗ ಅವನು ಬೇಗ ಡಿಪ್ರೆಷನ್ಗೆ ಒಳಗಾಗ್ತಾನೆ. ನಾವು ಯಾರನ್ನೋ ಒಬ್ಬರನ್ನ ಪ್ರೀತಿ ಮಾಡ್ತೀವಿ ಅಂದರೆ ಅವರೇ ನಮಗೆ ಇಡೀ ಪ್ರಪಂಚ ಆಗಿರ್ತಾರೆ. ಆಗ ನಾವು ನಮ್ಮ ಫ್ರೆಂಡ್ಸ್ ಸರ್ಕಲಿಂದ ಆಚೆ ಬಂದುಬಿಡ್ತೀವಿ, ಯಾರೊಟ್ಟಿಗೂ ಹೋಗ್ತಾ ಇರೋದಿಲ್ಲ. ಮೊದಲೆಲ್ಲ ನಾವು ಅವರನ್ನು ಮೀಟ್ ಮಾಡ್ತಾ ಇದ್ವಿ, ಆದರೆ ಮದುವೆ ಆದ ನಂತರ ಅಥವಾ ಒಂದು ಸಂಬಂಧಕ್ಕೆ ನಾವು ಹೋದ ನಂತರ ಎಲ್ಲಿಗೆ ಹೋಗಬೇಕಾದ್ರೂ ನಾವು ಆ ವ್ಯಕ್ತಿಯ ಜೊತೆಯಲ್ಲೇ ಹೋಗ್ತಾ ಇರ್ತೀವಿ. ಹಾಗಾಗಿ ನಿಮ್ಮ ಫ್ರೆಂಡ್ಸ್ನೂ ಆಗಾಗ ಮೀಟ್ ಮಾಡ್ತಾಯಿರಿ, ನೀವು ಖುಷಿಯಾಗಿರಿ. ಯಾರಿಗೆ ಅವರದ್ದೇ ಆದ ಒಂದು ಲೈಫ್ ಇದೆ, ಹಾಗೆ ಯಾರು ಖುಷಿಯಾಗಿದ್ದಾರೆ ಅವರ ಜೀವನದಲ್ಲಿ ನಾವಿರಬೇಕು ಅಂತ ಅನಿಸುತ್ತೆ. ಹಾಗಾಗಿ ಅಂಥ ವ್ಯಕ್ತಿ ನಾವಾಗಬೇಕಾದ್ರೆ ಸದಾ ನಾವು ಸಂತೋಷವಾಗಿರಬೇಕು, ಖುಷಿಯಾಗಿರಬೇಕು, ನಮ್ಮದೇ ಆದ ಒಂದು ಫ್ರೆಂಡ್ಸ್ ಸರ್ಕಲ್ ಇರಬೇಕು. ಇದನ್ನು ನಾವು ಯಾವಾಗಲೂ ರೂಢಿ ಮಾಡ್ಕೋಬೇಕು. ನಾವು ಇಂಡಿಪೆಂಡೆಂಟ್ ಆಗಿರಬೇಕು. ನೀವು ಯಾವುದೇ ಒಂದು ಸಂಬಂಧಕ್ಕೆ ಹೊಸದಾಗಿ ಇಳಿದಾಗ ಏನು ಮಾಡ್ತೀರಾ ಅಂದರೆ, ನಾನು ಆ ವ್ಯಕ್ತಿಗೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ಸದಾ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕೋತಾ ಇರ್ತೀವಿ. ಹಾಗೆ ಆ ಸಂಬಂಧ ಹಳೆಯದ ಆಗ್ತಾ ಇದ್ದ ಹಾಗೆ ನಮ್ಮ ಬಗ್ಗೆ ನಾವು ಕಾಳಜಿ ತಗೊಳ್ಳೋದನ್ನೇ ಬಿಟ್ಬಿಡ್ತೀವಿ. ನಾವು ಚೆನ್ನಾಗಿ ಕಾಣಿಸ್ಬೇಕು, ನಾವು ಚೆನ್ನಾಗಿರಬೇಕು. ಆದರೆ ಕೆಲವರು ಹೇಗಿದ್ದರೂ ಮದುವೆ ಆಯ್ತಲ್ಲ ಬಿಡು, ಯಾರು ನನ್ನ ನೋಡಬೇಕು, ಅಥವಾ ಹೇಗಿದ್ದರೂ ಇವಾಗ ನಾನೊಂದು ಸಂಬಂಧಕ್ಕೆ ಬಂದಿದ್ದೀನಿ, ಇನ್ನು ಯಾರು ನನ್ನ ನೋಡಬೇಕು ಅಂತ ಹೇಳಿ ನಾವು ನಮ್ಮ ಬಗ್ಗೆ ಕಾಳಜಿ ತಗೊಳ್ಳೋದನ್ನೇ ನಿಲ್ಲಿಸಿ ಬಿಡ್ತೀವಿ. ಆಗ ನಾವು ನಮ್ಮ ಸಂಗಾತಿಗೂ ಕೂಡ ಅಟ್ರಾಕ್ಟಿವ್ ಆಗಿ ಕಾಣಿಸೋದಿಲ್ಲ. ಹಾಗಾಗಿ ಇಂತಹ ತಪ್ಪನ್ನು ಯಾರೂ ಕೂಡ ಮಾಡಬೇಡಿ. ನೀವು ಹೇಗೆ ಕಾಣಿಸ್ತೀರಾ ಅನ್ನೋದನ್ನು ನೀವು ಗಮನಿಸುತ್ತಾ ಹೋಗಿ. ಹಾಗೆ ನಿಮ್ಮ ಮೈಕಟ್ಟನ್ನು ಸರಿಯಾಗಿಟ್ಕೊಳ್ಳಿ, ಹಾಗೆ ನಿಮ್ಮ ತ್ವಚೆಯನ್ನು ನೀವು ಚೆನ್ನಾಗಿಟ್ಕೊಳ್ಳಿ. ನಾವು ಯಾವಾಗ ಚೆನ್ನಾಗಿ ಕಾಣಿಸ್ತಾ ಇರ್ತೀವೋ ಆಗ ಎಲ್ಲರಿಗೂ ಇಷ್ಟ ಆಗ್ತಾ ಹೋಗ್ತೀವಿ. ನಿಮ್ಮನ್ನು ಒಂದು ಸಂಬಂಧ ನಿಮ್ಮನ್ನು ಬಿಟ್ಟು ಹೋಗಿದೆ ಅಂದರೆ ಅದನ್ನೇ ಯೋಚನೆ ಮಾಡ್ತಾ ಕೂರೋದ್ರ ಬದಲು ಅದರಿಂದ ಆಚೆ ಬನ್ನಿ. ನಿಮ್ಮನ್ನು ಇಷ್ಟಪಡದೇ ಇರೋರು ಹಾಗೆ ನಿಮ್ಮ ಸಮಯ ವೇಸ್ಟ್ ಮಾಡ್ತಾ ಕೂರೋದ್ರ ಬದಲು ನೀವು ಅದರಿಂದ ಏನು ಪಾಠ ಕಲಿತ್ರಿ ಅನ್ನೋದನ್ನು ಕಲಿತು ಮುಂದೆ ಜೀವನ ನಡೆಸೋದು ತುಂಬಾ ಮುಖ್ಯ. ಹಾಗೆ ಯಾವ ವ್ಯಕ್ತಿಯ ಜೊತೆ ನಮಗೆ ಜಾಸ್ತಿ ಅಟ್ಯಾಚ್ಮೆಂಟ್ ಇರುತ್ತೋ ಅವರು ನಮಗೆ ತುಂಬಾ ಅಟ್ರ್ಯಾಕ್ಟಾಗಿ ಕಾಣಿಸ್ತಾ ಇರ್ತಾರೆ. ಆದರೆ ಯಾವಾಗ ಆ ವ್ಯಕ್ತಿಗೆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರಲ್ವೋ ಖಂಡಿತವಾಗಿಯೂ ನಮಗೆ ಅಟ್ರ್ಯಾಕ್ಷನ್ ಇರೋದಿಲ್ಲ.
ಹಾಗಾಗಿ ನಾವು ಫಸ್ಟು ನಮಗೆ ಚೆನ್ನಾಗಿ ಕಾಣಿಸ್ಬೇಕು. ಇದನ್ನು ಮಾತ್ರ ನೀವು ಯಾವತ್ತೂ ಮರಿಬೇಡಿ. ನಿಮ್ಮನ್ನು ನೀವು ಮೊದಲು ಚೆನ್ನಾಗಿ ನೋಡ್ಕೊಳ್ಳಿ. ಅಟ್ರ್ಯಾಕ್ಷನ್ ಪರ್ಸ್ನಾಲಿಟಿ ನಿಮ್ಮದಾಗಬೇಕು, ಅದನ್ನು ಮಾತ್ರ ನೀವು ಯಾವತ್ತೂ ಮರಿಬೇಡಿ. ನೀವು ಒಂದು ರಿಲೇಷನ್ಶಿಪ್ಪಲ್ಲಿ ಮೋಸ ಹೋಗ್ತಿದ್ದೀರಾ ಅಂದರೆ ಕಂಪ್ಲೀಟಾಗಿ ಆ ವ್ಯಕ್ತಿಯನ್ನು ಮರೆತ ನಂತರ ಇನ್ನೊಂದು ರಿಲೇಷನ್ಶಿಪ್ಗೆ ಕಾಲಿಡಿ. ಆದರೆ ಬಿಟ್ಟೋದ ವ್ಯಕ್ತಿ ಕಲಿಸಿದ ಪಾಠವನ್ನು ನೀವು ಕಲಿಯಬೇಕು. ಇಲ್ಲ ಅಂದರೆ ಮತ್ತೆ ಮುಂದೆ ಬರೋ ವ್ಯಕ್ತಿನೂ ಕೂಡ ಅದೇ ಪಾಠವನ್ನು ಕಲಿಸ್ತಾರೆ. ಹಾಗಾಗಿ ಯಾರ ಜೊತೆ ಎಷ್ಟರ ಮಟ್ಟಿಗಿರಬೇಕೋ ಅಷ್ಟರ ಮಟ್ಟಿಗೆ ಮಾತ್ರ ಇರಿ. ಹಾಗಾಗಿ ಜೀವನದಲ್ಲಿ ನೀವು ಒಂದು ವ್ಯಕ್ತಿಯ ಜೊತೆ ಸಂಬಂಧವನ್ನು ಹುಷಾರಾಗಿ ನಿಭಾಯಿಸಿ, ಹಾಗೆ ಸಂಬಂಧಗಳಲ್ಲಿ ಹುಷಾರಾಗಿರಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೊಂದು Manadalada Motivational ಜೊತೆ ನಾನು ಮತ್ತೆ ಸಿಗ್ತೀನಿ. ಧನ್ಯವಾದಗಳು.